ನಾನು ಜಿಮ್ ಮುಗಿಸ್ಕೊಂಡು ಹಂಗೆ ಬಂದೆ. ಊಟ ಕೂಡ ಮಾಡಿಲ್ಲ ನಾನು. ಏನಕ್ಕಂದರೆ ಅನ್ಲಿಮಿಟೆಡ್ ಪಾಪ್ಕಾರ್ನ್ ತಿನ್ನೋಕ್ಕೆ. ಈ ಮೂವಿಗೆ 18 ಇಯರ್ಸ್ ಅಬೋವ್ ಮಾತ್ರ ಅಂತೆ, ದೀಕ್ಷಾ ಇಲ್ಲ. Hey guys, welcome back to our YouTube channel Crazy Sisters Teju and Deeksha. So guys, ನಾವಿವತ್ತು ಮೂವಿಗೆ ಹೋಗ್ತಾ ಇದ್ದೀವಿ. ಸೊ ಯಾವ ಮೂವಿಗೆ ಅಂತಂದರೆ KERALA STORY. Finally ಎಲ್ಲರೂ ನೋಡಾದ್ಮೇಲೆ ನೋಡ್ತಿದ್ವಿ. ಆ್ಯಕ್ಚುಲಿ ನಾವು ನೋಡ್ಬೇಕಂತ ಅಂದ್ಕೊಂಡಿದ್ದಿಲ್ಲ. ಆಮೇಲೆ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ರ. ನಾವು ಚೆನ್ನಾಗಿರೋ ಮೂವಿನೇ ನೋಡೋಲ್ಲ, ಯಾವುದಾದ್ರು ಹೋಗಿ ನೋಡ್ತೀವಿ, ಇದು ಹೋಗಿ ನೋಡೋಣ ಅಂದ್ಬಿಟ್ಟು ಮಮ್ಮಿ ಹೋಗೋಣ ಅಂತಂದರು. ಆ್ಯಕ್ಚುಲಿ ನಿನ್ನೆ ಹೋಗ್ಬೇಕಿತ್ತು, ಆಮೇಲೆ ನೋಡಿದ್ವಿ. ನಿನ್ನೆ ಮಂಡೇ, ಇವತ್ತು ಟ್ಯೂಸ್ಡೇ. ಸೊ ಟ್ಯೂಸ್ಡೇಸ್ ಬಂದು ಅನ್ಲಿಮಿಟೆಡ್ ಪಾಪ್ಕಾರ್ನ್ ಆಫರ್ ಇರುತ್ತೆ. ಸೊ ಮಂಡೇ ಏನಕ್ಕೆ ಹೋಗೋದು, ಟ್ಯೂಸ್ಡೇನೇ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಹೋಗ್ತಿದ್ದೀವಿ. ಆ್ಯಂಡ್ ಐನಾಕ್ಸಲ್ಲಿ
I'm taking this one.
Mummy, I am taking this one. ಇವ್ರುಗಳೇನು ಐನಾಕ್ಸಲ್ಲಿ ಟ್ಯೂಸ್ಡೇಸು ಅನ್ಲಿಮಿಟೆಡ್ ಪಾಪ್ಕಾರ್ನ್ ಇರುತ್ತೆ, ದೊಡ್ಡದು ಪಾಪ್ಕಾರ್ನ್ ತೊಗೊಂಡ್ರೆ. ಸೊ ನೀವು ಮೂವಿಗೆ ಹೋಗ್ಬೇಕಂದ್ರೆ ಟ್ಯೂಸ್ಡೇನೇ ಹೋಗಿ ಐನಾಕ್ಸ್ಗೆ ಹೋಗಿ, ಕಡಿಮೆನೂ ಇರುತ್ತೆ. ಆ್ಯಂಡ್ ಮಮ್ಮಿ ರೆಡಿ ಆಗಿದ್ದಾರೆ. ಇಲ್ಲ, ನಾನು ಜಿಮ್ ಮುಗಿಸ್ಕೊಂಡು ಹಂಗೆ ಬಂದೆ. ಊಟ ಕೂಡ ಮಾಡಿಲ್ಲ ನಾನು. ಏನಕ್ಕಂದರೆ ಅನ್ಲಿಮಿಟೆಡ್ ಪಾಪ್ಕಾರ್ನ್ ತಿನ್ನೋಕ್ಕೆ. ಹೇಳಿ ನೋಡಿ, ಬೇಡ ನನಗೆ ಅದು. ಈ ಮೂವಿಗೆ 18 ಇಯರ್ಸ್ ಅಬೋವ್ ಮಾತ್ರ ಅಂತೆ, ದೀಕ್ಷಾ ಇಲ್ಲ. ಏನು ಮಾಡೋದು? ಅಯ್ಯೋ ರಾಮ, ಏನೋ ನಾವು ಅದನ್ನ ನೋಡೇ ಇಲ್ಲ.
ಗೊತ್ತಿಲ್ಲ ನಮ್ಗದು, ಸಾರಿ.
18 ಇಯರ್ಸ್ ಮಾತ್ರ ಅಂತೆ, ದೀಕ್ಷಾನ್ ಬಿಡಲ್ಲ, ಏನು ಮಾಡೋದು? ಮನೆಗೆ ಬಂದ್ವಿ ನಾವು. ನಮಗೆ ಯಾವಾಗೂ ಹಿಂಗಾಗುತ್ತೆ, ಏನಕ್ಕೆ ಹಿಂಗೆ ಅಂತ ಗೊತ್ತಿಲ್ಲ. ಸೊ ನಾನು ಫಸ್ಟೇ ನೋಡಬೇಕಾಗಿತ್ತು. ಯಾವಾಗೂ ನೋಡ್ತೀನಿ ಅಂದರೆ ಲೈಕ್ ಆಲ್ಮೋಸ್ಟ್ ನಾವು ಹೋಗೋ ಮೂವಿ ಎಲ್ಲ ಆ ಥರ 18+ ನೋಡಬೇಕು ಅಂತ ಯಾವುದು ಇದ್ದಿಲ್ವಲ್ಲ. ಸೊ ಅದ್ರ ಬಗ್ಗೆ ನಾವು ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ. ಫ್ಯಾನ್ ಆಫ್ ಮಾಡು, ಸೌಂಡ್ ಬರುತ್ತೇನೋ. ಸೊ ಹೋದ್ವಿ. ಅವ್ರು ನೋಡಿದ್ರೆ ಏಜ್ ಕೇಳಿದ್ರು. ಏನಕ್ಕಪ್ಪ ಹೊಸ್ದಾಗಿ ಏಜ್ ಕೇಳ್ತಿದ್ದಾರೆ ಅಂತ ನಾವು ಅಂದ್ಕೊಂಡ್ರೆ, ಆಮೇಲೆ ಹೇಳಿದ್ರು 18+ ಅಷ್ಟೇ ಅಂತ. ಆ್ಯಕ್ಚುಲಿ ನಾನು ಯಾವಾಗೂ ಆನ್ಲೈನಲ್ಲೇ ಬುಕ್ ಮಾಡಿಬಿಡ್ತಿದ್ದೆ. ಈ ಸತಿ ಹೆಂಗಿದ್ರು ಲೇಟ್ ಆಗಿದಲ್ಲ, ಅಲ್ಲಿ ಖಾಲಿಯಾಗಿರುತ್ತೆ ಅಂದ್ಬಿಟ್ಟು ಅಲ್ಲಿ ಹೋಗಿ ಡೈರೆಕ್ಟಾಗಿ ತೊಗೊಳ್ಳೋಣ ಅಂದ್ಕೊಂಡ್ವಿ. ಸೊ ಈ ಥರ ಆಯಿತು. ಆ್ಯಂಡ್ then ದೀಕ್ಷಾಗೆ ಹೇಳಿದ್ವಿ, ಇಲ್ಲೇ ಇರು, ಆಚೆ ಕೂತಿರು ಅಂತಂದ್ವಿ ಫಸ್ಟು. ಆಮೇಲೆ ಇಲ್ಲ, ಮೆಕ್ಡೊನಾಲ್ಡ್ಸ್ ಕೂತಿರು, ತಿನ್ಕೊಂಡಿರು, ನಾವು ಮೂವಿ ನೋಡ್ಕೊಂಬರ್ತೀವಿ ಅಂತ ಸುಮ್ಮನೆ ಇದ್ಲು. ಆಮೇಲೆ ಮಮ್ಮಿ ಸುಮ್ಮನೆ ತಮಾಷೆಗೆ ಹೇಳಿದ್ದು ಅನ್ಸುತ್ತೆ. ಸೊ ಮನೆಗೆ ಬಂದ್ವಿ. ಅಟ್ಲೀಸ್ಟ್ ಊಟ ಮಾಡ್ತೀರಾ ಅಂತಂದರು. ನಾನು ದೀಕ್ಷಾ ಇರಲಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಬಂದ್ವಿ ಮನೆಗೆ. ಆ್ಯಂಡ್ then ರೆಸ್ಟ್ ತೊಗೊಂಡ್ವಿ. ಈ ವಿಡಿಯೋ ಮಾಡ್ಲಾ, ಎಂಡ್ ಮಾಡ್ಲಾ ಬೇಡವಾ, ಪೋಸ್ಟ್ ಮಾಡ್ಲಾ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ಆಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಎಂಡ್ ಮಾಡ್ತಿದ್ದೀನಿ. ಸೊ ಎಲ್ಲರೂ ಮೂವಿ ಆಲ್ಮೋಸ್ಟ್ ನೋಡಿರ್ತೀರಾ, ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಅದಕ್ಕೆ ನಾನು ನೋಡಬೇಕಂತ ಅಂದ್ಕೊಂಡಿದ್ದೆ. ಸೊ ಪರವಾಗಿಲ್ಲ, ಇನ್ನೇನು ಒಂದು ತಿಂಗಳು ಟಿವಿಯಲ್ಲಿ ಅದರಲ್ಲಾದರೂ ಹಾಕ್ತಾರೆ, ಪ್ರೈಮ್ ಇಲ್ಲಾಂದರೆ ನೆಟ್ಫ್ಲಿಕ್ಸ್, ಆವಾಗ ನೋಡೋಣ. ಸೊ ನೀವು ಮೂವಿ ನೋಡಿದರೆ ಕಮೆಂಟ್ ಹಾಕಿ, ತಿರ್ಗಾ ಚೆನ್ನಾಗಿದೆ ಅಂತ ಹೇಳ್ತೀರಾ, ಬಟ್ ಸ್ಟಿಲ್ ಇನ್ನೊಂದ್ಸತಿ ಕಮೆಂಟ್ ಹಾಕಿ. ಸೊ ಈ ವಿಡಿಯೋ ಇಷ್ಟನೇ ಸಿಂಪಲಾಗಿತ್ತು. ಸೊ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to our channel. And actually ನಾವೇನು ಅಂದ್ಕೊಳ್ತಿದ್ವಿ, ನಮ್ಮ ಚಾನಲ್ ಹೆಸ್ರನ್ನ ಚೇಂಜ್ ಮಾಡೋಣ ಅಂತಿದ್ದೀವಿ. ದಿಕ್ಕು ಇಲ್ಲೇ ಇದ್ದಾಳೆ. ದಿಕ್ಕು ಇಲ್ಲೇ ಇದ್ದಾಳೆ. ಸೊ ನಮ್ಮ ಚಾನಲ್ ಹೆಸ್ರನ್ನ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀವಿ. ಏನಂತೀರೋ? ನಾನು ಡಿಕ್ಕು ಚೇಂಜ್ ಎರಡೆರಡು ಮನಸ್ಸು ಮಾಡೋದಾ ಬೇಡವಾ ಅಂತ ಯೋಚನೆ ಮಾಡ್ತಿದ್ದೀವಿ. ನೀವು ಕಮೆಂಟ್ ಹಾಕಿ ಚೇಂಜ್ ಮಾಡೋದಾ ಬೇಡವಾ ಅಂತ. ಸೊ ನೋಡೋಣ. ಆ್ಯಂಡ್ ಡಿಕ್ಕು ಏನಾದರೂ ಹೇಳ್ಬೇಕಾ? ನಿನ್ನಿಂದಾನೇ ಮೂವಿ ನೋಡಿಲ್ಲ ನಾವು ಇವತ್ತು.
ನಾನೇನು ಮಾಡ್ದೆ ನಿಂಗೆ?
ಅದು ನಿನ್ನೆ ಹೋಗ್ಬೇಕಿತ್ತು, ಪಾಪ್ಕಾರ್ನ್ಗೋಸ್ಕರ ಇವತ್ತು ಹೋದ್ವಿ, ಇವತ್ತು ಮೂವಿ ನೋಡಿಲ್ಲ. ಸೊ ಬಾಯ್ ಮಾಡು. Bye guys.
ಬಾಯ್.